ದಿನಾಂಕದಲ್ಲಿ ಹುಟ್ಟಿದವ್ರಿಗೆ ಹೇಗಿರುತ್ತೆ ಎರಡ್ ಸಾವಿರದ ಇಪ್ಪತ್ತಾರು ಆರು ಹದಿನೈದು ಇಪ್ಪತ್ನಾಲ್ಕರಲ್ಲಿ ಹುಟ್ಟಿದವರು?
ಯಾವುದು? ಮುಂದಿನ ವರ್ಷದ ವೆರಿ ಡೇಂಜರ್ ನಂಬರನ್ನೇ ಆರು.
ಓ
ಹ್ಞೂ, ಬರ್ದಿದ್ದು ಕೇಳಿ, ಭಯಂಕರ ಡೇಂಜರ್ ನಂಬರ್ ಆರು. ಅದು ಈಗಲಿಂದಲೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಧ್ರುವರು ಆರನೇ ತಾರೀಕೆ ಹುಟ್ಟಿದ್ದಾರೆ. ಈ ವರ್ಷದ ಕೊನೆ ನಂಬರ್ ಒಂಬತ್ತನೇ ತಾರೀಕೇ ಅವರು ಯಾವುದೋ ಹಿಂದೆ ಕೇಸ್ ಆಗಿ ಅವ್ರು ಆರನೇ ತಾರೀಕೆ ಹುಟ್ಟಿದ್ದಾರೆ. ಮುಂದಿನ ವರ್ಷ ಆರು, ಈ ಪ್ರಪಂಚದಲ್ಲಿ ಆರು ಹದಿನೈದು ಇಪ್ಪತ್ತ್ನಾಲ್ಕು. ಈ ವರ್ಷ ಏನು ಫ್ಲೈಟ್ ಬಿತ್ತು, ಟ್ರೈನ್ ಬಿತ್ತು, ಇವೆಲ್ಲವೂ ಕೂಡ ದೊಡ್ಡ ಅನಾಹುತ ಇತ್ತು. I P L ನಡಿಬೇಕಾದ್ರೆ ಮ್ಯಾಚ್ ಟೈ ಆಗೋದು, ಇಲ್ಲ ಮಳೆ ಬಂದು ನಿಂತೋಗೋದು, ಅದು ಆರನೇ ತಾರೀಕು ಹದಿನೈದನೇ ತಾರೀಕೆ ಆಗಿರುತ್ತದೆ. ಮುಂದಿನ ವರ್ಷದಲ್ಲಿ ಹೋಟ್ಲಿ ಬೆಂಕಿ ಬಿತ್ತು, ಫ್ಲೈಟ್ ಆಘಾತ ಆಯಿತು, ಯಾರೋ ಮರ್ಡ್ರ್ ಮಾಡಿಬಿಟ್ರು, ಅಯ್ಯೋ ಯಾರೋ ಮರ್ಡ್ರಾಯಿತು, ನೈಟ್ ಹೊತ್ತು ಗಾಬರಿ ಆಯಿತು, ಇಡೀ ಕಂಪ್ನಿಗೆ ಯಾವುದಕ್ಕೋ ಒಂದು ಕಂಪ್ನಿ ಬೆಂಕಿ ಬಿದ್ದುಬಿಡ್ತು, ಯಾರೋ ರಾಜಕಾರಣಿ ಸತ್ತೋಗ್ಬಿಟ್ಟ, ಯಾರೋ ಸಿನಿಮಾ ನಟ ಸತ್ತೋಗ್ಬಿಟ್ಟ, ಅವ್ರ ಸತ್ರ ಮಾತ್ರ ಫಸ್ಟ್ ಎಲ್ಲರೂ ಓಡೋಗ್ತಾರೆ, ಬೇರೆಯವ್ರೇನು ಮನುಷ್ಯರಲ್ವ ಹಂಡ್ರೆಡ್ ಪರ್ಸೆಂಟು. ರೈತನು ಕೂಡ ಅವನಿಗೋಸ್ಕರ ಕಷ್ಟಪಡ್ತಿರ್ತಾನೆ ರೀ, ಅವನು ಹೀರೋನೇ ರೀ. ಜನ ಸಿನಿಮಾದಲ್ಲಿ ಬಂದರೆ ಮಾತ್ರ ಹೀರೋ ಅಂತಾರೆ, ಹಂಡ್ರೆಡ್ ಪರ್ಸೆಂಟ್ ರಿಯಲಾಗಿ ಯಾವನು ಹೀರೋ ಅನ್ನಲ್ಲನಪ್ಪ, ಖಂಡಿತಲ್ಲಿ ಗೊತ್ತಿಲ್ಲ. ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಆರು ಹದಿನೈದು ಇಪ್ಪತ್ನಾಲ್ಕನೇ ತಾರೀಕು ಮನೇಲಿ ಸಾಕಷ್ಟು ಆಘಾತವನ್ನು ಅನುಭವಿಸ್ತೀರಾ. ನಾನು ಹೇಳ್ತೀನಿ ಅಂದರೆ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ, ಅಭಿಮಾನಿ ದೇವ್ರಿಗೆ ಗೊತ್ತು ಅಂತ ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಿರೋದಲ್ಲ, ನನ್ನ ಜೊತೆ ಬ್ರಹ್ಮ ಹೇಳಿಸ್ತಿರೋದು. ಆರು ಹದಿನೈದು ಇಪ್ಪತ್ನಾಲ್ಕು ಹೊಗೆ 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 ಮುಂದಿದೆ ಕರಿಮಾರಿ ಹಬ್ಬ. ಇನ್ನು ಕೇವಲ ಇದು ನಿಮ್ಗೆ ಗೊತ್ತಿರೋದು ಎಂಟನೇ ತಿಂಗಳು ಅಲ್ವಾ ಮೇಡಮ್ ಅವರೇ? ಇನ್ನು ನಾಲ್ಕು ತಿಂಗಳು ಮುಂಚೆನೇ ಹೊಸ ವರ್ಷವನ್ನು ಪ್ರೆಡಿಕ್ಷನ್ ಮಾಡ್ತಾಯಿದ್ದೀನಿ.
ಹ್ಮ್
ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಭಾಳ ಅದ್ಭುತವಾಗಿ ಹೇಳ್ತಾಯಿದ್ದೀನಿ ಈ ನಂಬರ್ನ. ಆರು ಹದಿನೈದು ಇಪ್ಪತ್ನಾಲ್ಕನೇ ತಾರೀಕರು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಮುಂದಿನ ವರ್ಷ ವೆರಿ ಡೇಂಜರ್ ಬಣ್ಣನೇ ಬ್ಲೂ, ಬ್ಲೂ ಕಲರ್. ಇವತ್ತೇನು ನಾನು ಹಾಕಿದ್ದೀನೋ ಇವತ್ತು ಏರ್ ಇಂಡಿಯಾ ಅಲ್ವಾ ಮೇಡಮ್ ಅವರೇ? ಇನ್ನೊಂದು ಯಾವುದೋ ಇದೆ ಫ್ಲೈಟ್, ಅದು ಬರೀ ಬ್ಲೂ ಕಲರನ್ನೇ ಹಂಡ್ರೆಡ್ ಪರ್ಸೆಂಟು. ನಾನು ಜಾಸ್ತಿ ಚೆನ್ನಾಗಿ ಓಡಾಡ್ತಾಯಿದ್ದೆ hundred percent. IndiGo, IndiGo colour ಬಂದು ಬ್ಲೂ ಕಲರು. ಮುಂದಿನ ವರ್ಷ ಇದೇ ಬ್ಲೂ ಕಲರ್ಗೆ ಇಂಡಿಕಾಗೆ hundred percent blue colour is very danger. ಅದರಲ್ಲೂ ಕೂಡ ಬ್ಲೂ ಕಲರ್ ಮುಂದಿನ ವರ್ಷ I P ಎಲ್ಲಲ್ಲಿ ಮುಂಬೈ ಟೀಮ್ ಬ್ಲೂ ಕಲರ್, ಮುಂದಿನ ವರ್ಷ Indian team colours blue colours ಏನಿದೆ ಗೊತ್ತಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಏನು ಅನಾಹುತ ಆಗುತ್ತೆ ಗೊತ್ತಿಲ್ಲ, ಯಾರೆಲ್ಲ ರಿಟೈರ್ಮೆಂಟ್ ಕೊಡ್ತಾರೆ ಗೊತ್ತಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಈ ವರ್ಷ ಹದಿನೆಂಟು ನಲವತ್ತೈದು, ಹದಿನೆಂಟು ವಿರಾಟ್ ಕೊಹ್ಲಿ ಜರ್ಸಿ ನಂಬರ್ಸು, ಅದೇ ಥರ ರೋಹಿತ್ ಶರ್ಮದ ನಲವತ್ತೈದು, ಇಬ್ಬರು ಕೂಡ ರಿಸೈನ್ ಮಾಡಿದರು. ಈ ವರ್ಷ ಒಂಬತ್ತು ಸರಿಯಿಲ್ಲ ಅಂತ ನಾನು ಹೇಳಿದ್ದೆ. ನನ್ನ ಮಾತು ಎಲ್ಲೆಲ್ಲಿಗೆ ಮುಟ್ಟಿದ್ದೆ ನೋಡಿ. ಹಂಡ್ರೆಡ್ ಪರ್ಸೆಂಟು ಗುಂಡಿಗೆ ಇರಬೇಕು ರೀ ಜ್ಯೋತಿಷ್ ಹೇಳ್ಬೇಕಾದ್ರೆ. ಇದನ್ನು ಯಾವುದು ನನ್ನ ಬಿಗ್ನೆಸ್ಗಾಗಿ ಹೇಳ್ತಿಲ್ಲ, ನಾನು ಹೇಳ್ತೀನಿ, ನನಗೆ ಹೇಳೋ ಶಕ್ತಿ. ಇದನ್ನು ಜ್ಯೋತಿಷ್ ಅಂತ ನೀವು ಕನ್ವರ್ಟ್ ಮಾಡ್ಕೊತೀರ, ಅಸ್ಟ್ರಾಲಜಿ ಅಂತ ಕನ್ವರ್ಟ್ ಮಾಡ್ಕೊತೀರ. ನನಗೆ ಅಸ್ಟ್ರಾಲಜಿನೂ ಬೇಕಲ್ಲ, ಜ್ಯೋತಿಷನೂ ಬೇಕಲ್ಲ, ಜ್ಞಾನದಲ್ಲಿ ಹೇಳ್ತಿರೋದು ಹಂಡ್ರೆಡ್ ಪರ್ಸೆಂಟ್. ಇದು ಯಾವುದು ಡಿಸ್ಟಲ್ಲೂ ಬರ್ದಿರಲ್ಲ, ಯಾವ ಅಸ್ಟ್ರಾಲಜಿ ಬುಕ್ಕಲ್ಲೂ ಬರ್ದಿರಲ್ಲ. ನಾನು ಒಬ್ಬನೇ ರೀ, ಗ್ರಹಗಳು ಅಂದ್ರೇನು, ನಂಬರ್ ಅಂದ್ರೇನು, ಫಸ್ಟ್ ನ್ಯೂಮರಾಲಜಿ ಫಾಲೋ ಮಾಡಿ ಆಮೇಲೆ ಅಸ್ಟ್ರಾಲಜಿ ಫಾಲೋ ಮಾಡಬೇಕು. ಜಾತಕ ಕೇಳೋಕ್ಕೆ ನ್ಯೂಮರಾಲಜಿನ ಕೇಳಿದವರು ಪರವಾಗಿಲ್ಲ, ಅಸ್ಟ್ರಾಲಜಿನ ಕೇಳಬೇಕು. ನ್ಯೂಮರಾಲಜಿ ಕೇಳಿದವರು ನಡೀತೈತೆ, ಅಸ್ಟ್ರಾಲಜಿ ಕೇಳಬೇಕು. ಜನಕ್ಕೆ ಗೊತ್ತಿಲ್ಲ. ನೀವು ನಾನು ಹೇಳೋ ಮಾತನ್ನು ಯಾರಿಗೂ ಅರ್ಥ ಹಾಕಲ್ಲ.
ಆರು ಹದಿನೈದು ಇಪ್ಪತ್ತ್ನಾಲ್ಕು ಮುಂದಿನ ವರ್ಷದ ಖರಾಬ್ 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 ಡೇಟ್ಸ್ ಅಂತ ಹೇಳುತ್ತೆ. ಅದರಲ್ಲೂ ಕೂಡ ನಿಮಗೆ ಕಾದಿರೋದು ಕಾ ಕರಿ ಮಾರಿಹಬ್ಬ ಕಾದಿರೋದು ಎಂಟನೇ ತಿಂಗಳಲ್ಲಿ ನಿಮಗೆ ಅಪಾಯ ಕಾದಿದೆ. ಎಂಟನೇ ತಿಂಗಳಲ್ಲಿ ನಿಮಗೆ ನೋಡಿ ಬೇಕಾದ್ರೆ ನಿಮ್ಮ ಮನೇಲಿ ಯಾರು ಬೇಕಾದ್ರೂ ನೀವು ಕಳ್ಕತ್ತೀರ, ಯಾರನ್ನು ಬೇಕಾದ್ರೂ ದೂರ ಆಗ್ತೀರ. ಹೈಯೆಸ್ಟ್ ಡೈವರ್ಸ್ ಆಗೋದ್ರೆ ಆರು ಹದಿನೈದು ಇಪ್ಪತ್ತ್ನಾಲ್ಕನೇ ತಾರೀಕು ಹೈಯೆಸ್ಟ್ ಡೈವರ್ಸ್ ಆಗುತ್ತೆ. ಅದೇ ಥರ ಆರು ಹದಿನೈದು ಇಪ್ಪತ್ತ್ನಾಲ್ಕು ಅದು ನೂರ ಐದು ಆಗಿರ್ಬೋದು, ಇನ್ನೂರ ನಾಲ್ಕು ಆಗಿರ್ಬೋದು. ಕ್ರಿಕೆಟಲ್ಲಿ ವಿಕೆಟ್ ಬೀಳುತ್ತೆ. ಯಾರೆಲ್ಲ mobile numbers total numbers six ಬರುತ್ತೋ ನಿಮ್ಮ ಮೊಬೈಲ್ ನಂಬರಲ್ಲಿ ನಲವತ್ತೆರಡು, ಐವತ್ತೊಂದು, ಅರವತ್ತು, ಅರವತ್ತೊಂಬತ್ತು ಯಾರೆಲ್ಲ ಮೊಬೈಲ್ ನಂಬರ್ ಟೋಟಲ್ ಆ್ಯಡ್ ಮಾಡ್ರೋ ನಿಮ್ಗೆ ತುಂಬ ದೊಡ್ಡ ಅನಾಹುತ ಆಗುತ್ತೆ. ಮತ್ತು ಯಾರೆಲ್ಲ ಮೊಬೈಲ್ ನಂಬರ್ಸಲ್ಲಿ ಡಬಲ್ ಸಿಕ್ಸ್ ಎಂಡ್ ಆಗುತ್ತೋ, ತ್ರಿಬಲ್ ಸಿಕ್ಸ್ ಎಂಡ್ ಆಗುತ್ತೋ ಆ ಮೊಬೈಲಲ್ಲಿ ತುಂಬ ಆಘಾತವನ್ನು ವಿಷಯವನ್ನು ನೋಡ್ತೀರಾ, ತುಂಬ ಪ್ರಾಬ್ಲಮ್ ಸಿಗಾಕಿರ್ತೀರ. ಯಾರೆಲ್ಲ ಮನೆ ನಂಬರ್ ಸಿಕ್ಸು, ಹದಿನೈದು, ಇಪ್ಪತ್ತ್ನಾಲ್ಕು, ಮೂವತ್ತ್ಮೂರು, ನಲವತ್ತೆರಡು ಮನೆ ನಂಬರ್ಸ್ ಇದೆಯೋ ಅವ್ರ ಮನೇಲಿ ಸಾಕಷ್ಟು ಘಟನೆಗಳು ನಡೀತವೆ, ಸಾಕಷ್ಟು ತೊಂದರೆಗಳಾಗುತ್ತೆ. ಮತ್ತು ಯಾರೆಲ್ಲ ಮುಂದಿನ ವರ್ಷ ಹೈಯೆಸ್ಟ್ ಗಾಡಿ ಆಕ್ಸಿಡೆಂಟ್ ಆಗುತ್ತೋ, ಆಕ್ಸಿಡೆಂಟ್ ಆಗೋಂಥ ಗಾಡಿ ನಂಬರ್ಸಲ್ಲೇ ಸಿಕ್ಸ್ ಎಂಡ್ ಆಗಿರ್ತದೆ, ವೆಹಿಕಲ್ ನಂಬರ್ಸು ನಿಮ್ಮದು ಸಿಕ್ಸ್ ಎಂಡ್ ಆಗಿರ್ತದೆ, ತುಂಬ ಕೇರ್ಫುಲ್ಲಾಗಿರಿ. ಯಾರೆಲ್ಲ ಗಾಡಿ ನಂಬರ್ಸಲ್ಲಿ ಸಿಕ್ಸ್ ಎಂಡ್ ಆಗುತ್ತೋ ಅವ್ರಿಗೆ ತುಂಬ ಆಘಾತ ಕಾದಿದ್ದೆ. ನಿಮಗೆ ಗೊತ್ತಿಲ್ಲ, ಐದನೇ ತಿಂಗಳಾದಮೇಲೆ ರಪ್ಪ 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 ರಪ್ಪನ್ ಜೀರೋ ಬ್ಯಾಲೆನ್ಸಿಗೆ ಬಂದುಬಿಡ್ತಾರೆ ನೀವು. ಹಂಡ್ರೆಡ್ ಪರ್ಸೆಂಟು ಜೀರೋ ಬ್ಯಾಲೆನ್ಸಿಗೆ ಬರುತ್ತೆ. ನಿಮ್ಮ ವೆಹಿಕಲ್ ನಂಬರ್ ಸಿಕ್ಸ್ ಎಂಡ್ ಆಗೋದು, ಗಾಡಿ ನಂಬರ್ ಎಂಡ್ ಆಗೋದು ಆರು, ಮನೆ ನಂಬರ್ ಸಿಕ್ಸು, ನಿಮ್ಮ ಡೇಟ್ ಆಫ್ ಬರ್ತ್ ಸಿಕ್ಸು, ಭಯಂಕರವಾದಂಥ ತೊಂದರೆ ಕೊಡುತ್ತೆ. ಈ ವಿಡಿಯೋನ ನೀವು ನೋಡ್ತಿದ್ದರೆ ಖಂಡಿತಲ್ಲೂ ಕೂಡ ಇದನ್ನು ನಿಮ್ಮ ಲೈಫಲ್ಲಿ ನೀವು ಅಳವಡಿಸ್ಕೊಂಡು ಜೋಪಾನಾಗಿ ಬದುಕಿ ಹಂಡ್ರೆಡ್ ಪರ್ಸೆಂಟು. ಯಾರೆಲ್ಲ ಇದ್ದೀರೋ ಸಾಕಷ್ಟು ತೊಂದರೆ ಸಿಗಾಕಿರ್ತೀರ. ಈ ವರ್ಷ ಒಂದಲ್ಲ ಒಂದು ಸೊನ್ ತೊಂದರೆನ ಅನುಭವಿಸ್ತಾ ಇದ್ದರೆ ನೋಡಿ, ಎರಡು, ಏಳು, ಒಂಬತ್ತು, ವೀರೇಂದ್ರ ಹೆಗ್ಗಡೆ ಅವರು ಇಪ್ಪತ್ತೈದನೇ ತಾರೀಕು ಹದಿನಾರನೇ ತಾರೀಕು ಹುಟ್ಟಿರ್ಬೋದು, ನಂಗೆ ಗೊತ್ತಿಲ್ಲ. ಅವರು ಚಿತ್ತ ನಕ್ಷತ್ರ ಏನಪ್ಪ ನಾನು ನೋಡಿದ್ದೆ, ಎಷ್ಟೆಲ್ಲ ತಲೆನೋವು. ದರ್ಶನ್ ಅವರು ಎಷ್ಟೆಲ್ಲ ಹದಿನಾರು ಎಷ್ಟೆಲ್ಲ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಇನ್ನೊಬ್ರು ಹೀರೋ ಸುಮ್ಮ ಸುಮ್ಮನೆ ಮಾತಾಡ್ತಾರೆ, ನಾವೇನು ಮಾಡೋಕ್ಕಲ್ಲ ಹಂಡ್ರೆಡ್ ಪರ್ಸೆಂಟ್ ಅದು ನಟ್ಟು ಬಟ್ಟು ನಿಮಗೆ ಸೇರಿದ್ದು ಹಂಡ್ರೆಡ್ ಪರ್ಸೆಂಟು. ಭಾಳ ವೈಬ್ರೇಷನ್ ನಂಗೆ ಗೊತ್ತಿಲ್ಲ. ಯಾಕಂದರೆ ಇಷ್ಟೊಂದೆಲ್ಲ ಮಾತನ್ನು ನಾನು ಯಾಕೆ ಹೇಳ್ತೀನಿ ಅಂದರೆ ನಿಮ್ಗೆ ಅರ್ಥ ಆಗಲಿ ಅಂತೆಲ್ಲ ಹೇಳ್ತಾ ಇದ್ದೀನಿ. Hundred percent the best danger numbers ನನಗೆ ತಿಳಿದಿರೋ ಪ್ರಕಾರ ಆರು ಮುಂದಿನ ವರ್ಷ ಭಯಂಕರ ಡೇಂಜರು. ನೀವೆಲ್ಲ ಯಾವ ನಂಬರ್ನ ನೀವು ಫಾಲೋ ಮಾಡಿದ್ರೆ ಸಖತ್ ವೈಬ್ರೇಷನ್ ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆರನೇ ತಾರೀಕಲ್ಲಿ ಹುಟ್ಟಿರೋರು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಎಲ್ಲ ಶುಭ ಕೆಲಸವನ್ನು ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ಮಾಡಿ. ಅದು ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ಪ್ರಪಂಚದಲ್ಲಿ ಏನು ಮಾಡಬಾರ್ದು. ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಪ್ರಪಂಚದಲ್ಲಿ ಈ ಪ್ರಪಂಚ ಮೂವತ್ತು ಪರ್ಸೆಂಟ್ ಹಾಳಾಗುತ್ತೆ ಅಂತ ನನ್ನ ಪ್ರೆಡಿಕ್ಷನು. ನಾನು ಈ ಸಿದ್ಧಾಂತವನ್ನು ನಾನು ಇವತ್ತು ಬಂದಿಲ್ಲ, ನಾನು ಅಸ್ಟ್ರಾಲಜಿಗೆ ಟಿ ವಿಲಿ ಬರೋಕ್ಕಿಂತ ಮುಂಚೆಯಿಂದಲೇ, ಇನ್ನೂ ಐದಾರು ವರ್ಷ ಮುಂಚೆನೇ ನಾನು ಇದು ಇದು ನನ್ನ ಪ್ಲ್ಯಾನು. ಎರಡು ಸಾವಿರದ ಹನ್ನೊಂದರಿಂದಲೂ ಕೂಡ ನಾನು ಈ ಸಿದ್ಧಾಂತವನ್ನು ತಗೊಬರ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಪ್ರಪಂಚ ತರ್ಟಿ ಪರ್ಸೆಂಟ್ ಹಾಳಾಗುತ್ತೆ ಮತ್ತು ಹೊಸ ಹೊಸ ಕಾನೂನು ಬರುತ್ತೆ, ಹೊಸ ರೀತಿಯಲ್ಲಿ ಲೈಫ್ ಬರುತ್ತೆ, ಭಾಳ ವೈಬ್ರೇಷನ್ನು ಭಾಳ ಪ್ರಪಂಚ ಎಲ್ಲ ತುಂಬ ಡಿಸ್ಟರ್ಬ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ನೀವು ಒಂಬತ್ತನೇ ತಿಂಗಳು ಎರಡನೇ ತಿಂಗಳೆಲ್ಲ ಪ್ರಪಂಚದಲ್ಲಿ ಏನಾದ್ರು ಕೆಟ್ಟ ಘಟನೆ ನಡೀತಿದೆ, ಹೊಸ ಕಾನೂನು ಬರುತ್ತೆ, ಹೊಸ ಲೈಫಲ್ಲಿ ತರ್ಬೋದು. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಇದರಲ್ಲಿ ಏನಾದ್ರು ಹೊಸ ಹೊಸ ಐಡಿ, ಹೊಸ ಹೊಸ ಪ್ಲ್ಯಾನ್ ತರ್ಬೋದು. ಇವತ್ತೆಲ್ಲರೂ ನೀವು ಅದರಲ್ಲಿ ಮುಳುಗಿದ್ದೀರಾ, ಹೊಸ ಥರದನ್ನು ನಿಮ್ಮ ಲೈಫಲ್ಲಿ ಬದಲಾವಣೆ ಮಾಡುತ್ತೆ ಹಂಡ್ರೆಡ್ ಪರ್ಸೆಂಟು. ಎರಡು ಸಾವಿರದ ಇಪ್ಪತ್ತೊಂಬತ್ತು ಪ್ರಪಂಚ ಹುಷಾರಾಗಿರಬೇಕು ಅಂತ ಹೇಳ್ತಾ ಅಲ್ಲಿಂದ ಆಚೆಗೆ ನೀವು ಕೇರ್ಫುಲ್ಲಾಗಿರಬೇಕು. ಮತ್ತು ಆರನೇ ತಾರೀಕುವರೆಗೆ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತನೇ ತಾರೀಕುವರೆಗೆ ತುಂಬ ಹುಷಾರಾಗಿರಿ. ಮತ್ತು ಗಾಡಿ ನಂಬರ್ಸ್ ಆರು ಇರೋರು ತುಂಬ ಕೇರ್ಫುಲ್ಲಾಗಿರಿ, ಆಕ್ಸಿಡೆಂಟು ಅಪಘಾತಗಳಾಗ್ಬೋದು. ಮೊಬೈಲ್ ನಂಬರಲ್ಲಿ ಸಿಕ್ಸ್ ಎಂಡ್ ಆಗೋರು ಕೂಡ ಹುಷಾರಾಗಿರಬೇಕು ಅಂತ ನಾನು ಹೇಳಿದ್ದೀನಿ. ನಾನು ಅತಿ ಹೆಚ್ಚು ಸಿಕ್ಸ್ ಫಾಲೋ ಮಾಡ್ತೀನಿ ನನ್ನ ಲೈಫಲ್ಲಿ. ನಾನು ಗಾಡಿ number six, vehicle number six ಹಂಗಂತ ನಾನೇನು ಚೇಂಜ್ ಮಾಡೋಕ್ಕಾಗಲ್ಲ. ನೀವು ಕೂಡ ಹುಷಾರಾಗಿರಿ, ಡ್ರೈವರ್ ಮೇಲೆ ಗಮನ ಇಟ್ಕೊಳ್ಳಿ. ಆರನೇ ತಾರೀಕು ಗಾಡಿ ಆರನೇ ತಾರೀಕು ಡ್ರೈವರ್ ಇದ್ದರೆ ನಾವೇನೂ ಮಾಡೋಕ್ಕಾಗಲ್ಲ, ತೊಂದರೆ ಅನುಭವಿಸ್ಬೇಕಾಗತ್ತೆ ಮೇಡಮ್ ಅವರೇ.
ಓಕೆ.
ಬ್ಲೂ ಕಲರ್ ದಯವಿಟ್ಟು ಅವಾಯ್ಡ್ ಮಾಡಿ. ನಿಮ್ಮ ಲೈಫಲ್ಲಿ ಏನಾದ್ರು ಸ್ವಲ್ಪ ನೀವು ಕಲರ್ಸ್ನ ಏನಾದ್ರು ಯೂಸ್ ಮಾಡಿದ್ರೆ ನೀವು ಜೇನುತುಪ್ಪದ ಕಲರ್ ಅತಿ ಹೆಚ್ಚು ಯೂಸ್ ಮಾಡಿ ಆರನೇ ತಾರೀಕುವರೆಗೆ ತುಂಬ ಒಳ್ಳೆಯದಾಗುತ್ತೆ.
ಹ್ಞೂ ಹ್ಞೂ
ವೈಟ್ ಕಲರ್ ಬಣ್ಣವನ್ನು ಅತಿ ಹೆಚ್ಚು ಯೂಸ್ ಮಾಡಿ, ತುಂಬ ಒಳ್ಳೆಯದಾಗಲಿ.
ಓಕೆ, ಸೊ ಆರು ಆರು ಅನ್ನುವಂಥ ನಂಬರು ತುಂಬ ಡೇಂಜರ್ ನಂಬರ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಂತ ಹೇಳ್ತಿದ್ರಿ. ಸೊ ಮುಂದಿನ ಏಳು ಎಂಟು ಒಂಬತ್ತು ನಂಬರ್ಗಳಿಗೆ ಹೇಗಿದೆ ಮುಂದಿನ ವರ್ಷ ಭವಿಷ್ಯ ಅನ್ನೋದನ್ನ ಆರ್ಯವರ್ಧನ್ ಗುರುಗಳು ಹೇಳ್ತಾರೆ. ಬಟ್ ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ, ಟೇಕ್ ಬ್ರೇಕ್.